ನಾನು ನಜೀರ್ ಅಹಮದ್ ಚರ್ಗಸಿ, D M S ವಾಯ್ಸ್ಗೆ ಸ್ವಾಗತ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಬೀಟ್ ನಂಬರ್ ಮೂರರಲ್ಲಿ ಗ್ರಾಮಗಳಾದ ಮೈಲೇಶ್ವರ ಹಾಗೂ ಮಸ್ಕನಾಳ ಗ್ರಾಮಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆಯ ವಿನೂತನ ಕಾರ್ಯಕ್ರಮವಾದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಅಡಿಯಲ್ಲಿ ಕಾರ್ಯಕ್ರಮ ಮಾಡಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ one one two E R S S police ಸಹಾಯವಾಣಿ, ಸೈಬರ್ ಅಪರಾಧ ಒನ್ ನೈನ್ ತ್ರೀ ಜೀರೋ, ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣ ಪ್ರಕರಣಗಳ ಬಗ್ಗೆ ಒನ್ ಜೀರೋ ನೈನ್ ಏಟ್ ಸಹಾಯವಾಣಿ, ಬಾಲ್ಯ ವಿವಾಹ ನಿಷೇಧ, ಬಾಲ ಕಾರ್ಮಿಕ ನಿಷೇಧ, ಅಸ್ಪೃಶ್ಯತೆ ಆಚರಣೆ ನಿಷೇಧ ಕುರಿತು ಮತ್ತು ಕಳುವಿನ ಪ್ರಕರಣಗಳ ಬಗ್ಗೆ ಜಾಗೃತಿ ಮೂಡಿಸಲಾಯಿತು.
ನಿಮ್ದು ಅವರೇ ಎಸ್ ಎಸ್ ಪಿ, ಅವರೇ I G P, ಅವರೇ ಪಿ ಎಸ್ I. ನಿಮ್ದು ಏನೇ ಸಮಸ್ಯೆ ಬಂದ್ರು ನೀವು ಅವ್ರಿಗೆ ಹೇಳ್ಬೇಕಿತ್ತು. ಸೊ ಅದನ್ನ ಸ್ವಲ್ಪ ಇಂಪ್ರೂವ್ ಮಾಡಿ ಏನ್ ಮಾಡಿದಾರೆ ಅಂತಂದ್ರೆ, ಈಗ ಮನೆ ಮನೆಗೆ ಪೊಲೀಸಿಂಗ್ ಅಂತ ಮಾಡಿದಾರೆ.
ಈ ಸಂದರ್ಭದಲ್ಲಿ ಠಾಣೆಯ ಪಿ ಎಸ್ ಐ ರಾದ ಶ್ರೀಮತಿ ಜ್ಯೋತಿ ಕೋತ್ ಅವರ ವಿವರವಾಗಿ ಮಾತನಾಡಿದರು.
ಪ್ರತಿಯೊಂದು ಮನೆ ಮನೆಗೂ ಹೋಗಿ ನಿಮ್ಮ ಸಮಸ್ಯೆಗಳನ್ನ ಆಲಿಸ್ಬೇಕು, ನಿಮ್ಮ ಸಮಸ್ಯೆ ಏನಾಯ್ತು ನಮಗೂ ಹೇಳ್ಬೇಕು. ಸೊ ಅದನ್ನ ಇನಿಷಿಯೇಟಿವ್ ಮಾಡಿ ಮನೆ ಮನೆಗೆ ಪೊಲೀಸಿಂಗ್ ಅನ್ನೋ ಒಂದು ಕಾರ್ಯಕ್ರಮ ಮಾಡಿದಾರ.
ಸಿದ್ದನಗೌಡ ದೊಡ್ಮನಿ, ಪ್ರಭುಗೌಡ ಎಸ್ ಜಿ, ನೇಮು ಲಮಾಣಿ, ಪೊಲೀಸ್ ಸಿಬ್ಬಂದಿ ವರ್ಗದವರು ಮತ್ತು ಊರಿನ ಜನರು, ಯುವಕರು, ಮುಖಂಡರು, ಮಹಿಳೆಯರು ಭಾಗವಹಿಸಿದ್ದರು.
ಅದರ ಭಾಗವಾಗಿ ನಾವು ಇವತ್ತು ನಿಮಗ ಅದ್ರ ಬಗ್ಗೆ ಹೇಳಿಕಂತ ಬಂದೀವಿ. ಏನಿಲ್ಲ, ಮನೆ ಮನೆಗೆ ಪೊಲೀಸಿಂಗ್ ಅಂದ್ರೆ ಏನ್ ನಾರ್ಮಲ್ ಈಗ ಎಲ್ಲಾರು ಸಮಸ್ಯೆ ಇರ್ತದಲ್ಲ, ಹಾ, ಹೊಂದಾಣಿಕೆ ಆಗಿರ್ಬೇಕು. ಯಾಕಂದ್ರೆ ಈಗ ಪೊಲೀಸ್ನವ್ರು ಹೆಂಗಂತ ಏ ಹೆಂಗ ಭಯ ಇರ್ತದ, ಭಯ ಅಲ್ಲ ಭರವಸೆ. ಪೊಲೀಸ್ ಅಂದ್ರ ಈ ಸಣ್ಣ ಹುಡುಗರ ನಾವ ನಾವ್ ಅನ್ಸಿದ್ವಿ, ಬಟ್ ಈಗಿನವ್ರ ಅನ್ತಾರಲ್ಲ ಗೊತ್ತಿಲ್ಲ, ಏ ಪೊಲೀಸ್ ಗಾಡಿ ಬತ್ತಂದ್ರ ಅನ್ಸಿದ್ವಿ ಊರಾಗ, ಹೌದಾ? ಈ ಸ್ವಲ್ಪ ಅಂಜಿಕೆ ಕಡಿಮೆ ಆಗ್ಯದ. ಅದೇನಂತಂದ್ರ ಅದನ್ನ ಜನಸ್ನೇಹಿ ಪೊಲೀಸ್ ಅನ್ನೋದು. ಪೊಲೀಸ್ ಅಂದ್ರ ಭಯ ಅಲ್ಲ ಭರವಸೆ ಅಂತೇಳಿ. ಯಾಕಂದ್ರ ಜನ ಪೊಲೀಸಿಂಗ್ ಅಂದ್ರೆ ಏನಂತಾರ, ಏ ಅಲ್ಲಿ ಎಲ್ಲಿ ಬಿಡಪ್ಪ ಪೊಲೀಸ್ ಪೊಲೀಸ್ ಸ್ಟೇಷನ್ ಹೋಗುದು, ಸುಮ್ನ ಹಂಗ ಕೇಸ್ ಮಾಡ ಇದನ್ ಮಾಡ ಅಂತಾರ, ಅಲ್ಲಿ ಹೋಗುದು ಇಲ್ಲೇ ಬಗೆಹರಿಸ್ಕೊಂಡ್ಬಿಡುದು ಅಂತ ಜನರ ತಲೆಯಾಗಿರ್ತದ. ಸೊ ಆ ರೀತಿ ಆಗ್ಬಾರ್ದು ಅಂತ ಹೇಳಿ ನಮ್ ಕರ್ನಾಟಕ ಸರ್ಕಾರದಿಂದ ಇನಿಷಿಯೇಟಿವ್ ಆಗಿ ಪೊಲೀಸಿಂಗ್ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗ ಹೊಸ ಹೊಸ ಏನು ಯೋಜನೆಗಳನ್ನ ರೂಪಿಸ್ಲಿಕ್ಕತ್ತಾರ. ಸೊ ಅದ್ರ ಭಾಗವಾಗಿ ಇದು ಮನೆ ಮನೆ ಪೊಲೀಸಿಂಗ್ ಒಂದು. ಆಲ್ಮೋಸ್ಟ್ ತಮಗೆಲ್ಲರಿಗೂ ಗೊತ್ತದ, ಏನ ಜಗಳ ತಂಟೆ ತಕರಾರ್ ನಿಮ್ಮ ಲಿಮಿಟ್ಸ್ನಾಗ, ನಿಮ್ಮ ಊರೊಳಗ, ನಿಮ್ಮ ಪಕ್ಕದಾಗ, ಅಕ್ಕಪಕ್ಕದಾಗ ಏನಾದ್ರು ಆದ್ರಂದ್ರ ಯಾವ ನಂಬರಿಗೆ ಫೋನ್ ಮಾಡ್ತೀರಿ? One one two. ಎಲ್ಲಾರು ಹೇಳ್ಬೇಕು, ಯಾವ ನಂಬರಿಗೆ ಫೋನ್ ಮಾಡ್ತೀರಿ? ಕಂಪಲ್ಸರಿ ಮಾಡ್ಬೇಕು. ನಿಮ್ಮ ಅಕ್ಕಪಕ್ಕದಾಗ ಏನಾಗ್ಲಿ, ನಿಮ್ಮ ಮನಿ ಒಳಗಾಗ್ಲಿ, ಇಲ್ಲ ನಿಮ್ಮ ಊರೊಳಗೆ ಯಾರೋ ಸಸ್ಪೆಕ್ಟ್ ಆಗಿ ತಿರುಗಾಡ್ತಿರ್ತಾರೆ, ಏನೋ ಸಂಶಯಾಸ್ಪದವಾಗಿ ಸಂಶಯಾಸ್ಪದವಾಗಿ ಏನೋ ತುಡುಗ್ ಮಾಡೋರು ಬಂದಿರ್ತಾರ, ಏನಾದ್ರು ಹಿಂಗ್ ಮಾರ್ಲಿಕ್ಕೆ ಅಂತ ಬಂದಿರ್ತಾರ, ನಿಮಗೆ ಸ್ವಲ್ಪ ಸ್ವಲ್ಪ ಸಂಶಯ ಅನ್ಸ್ತದ, ಅವ್ನು ನೋಡಿ ಅವ್ನ ಮನಿಗಳು ಏನಾದ್ರು ನೋಡ್ಕೊತ ತಿರ್ಗಾಡ್ತಿರ್ತಾನ. ಸೊ ಅವಾಗ ಏನಂತಂದ್ರೆ ಏನ್ ಮಾಡ್ಬೇಕು, immediate one one two phone ಮಾಡ್ಬೇಕು. ನಮ್ ತಾಳಿಕೋಟಿದ ಒಂದು ಇ ಆರ್ ಎಸ್ ಎಸ್ ಅದ, ಒನ್ ಒನ್ ಟೂ ವೆಹಿಕಲ್ ಅದ, ಅದು ಇಮಿಡಿಯೇಟ್ ಐದ್ ನಿಮಿಷನಾಗ ಅಂದ್ರೆ ನೀವು ಎಲ್ಲಿ ಫೋನ್ ಮಾಡ್ತಿರಲ್ಲ ಅಲ್ಲಿ ಬರ್ತಾವ. ಸೊ ಮಾಡ್ತೀರಿ ಎಲ್ಲರೂ ಫೋನ? ಆಲ್ಮೋಸ್ಟ್ ಈಗ ಮಾಡ್ತೀರಿ. ಸ್ವಲ್ಪ ಇನಟ್ ಎಲ್ಲರೊಳಗೂ ಅವೇರ್ನೆಸ್ ಬರ್ಬೇಕು. ಏನೋ ಸಮಸ್ಯೆ ಆದ್ರೂ ಇಮಿಡಿಯೇಟ್ ಏನಂತ ಏನಪ್ಪಾ ಅಂತಂದ್ರೆ ನಿಮಗೆ ಸ್ಟೇಷನ್ಗೆ ಬರೋದು ಒಂದ್ ಹತ್ತು ಇಪ್ಪತ್ತು ನಿಮಿಷ ಲೇಟ್ ಆಗುತ್ತೆ. ಅವ್ರು ಇವ್ರನ್ನ ಕರೆದು ಏ ಕಾಕ ಬಾರ, ಅಕ್ಕ ಬಾರ, ತಂಗಿ ಬಾರ, ನಾ ಬಾರ, ನೀ ಬಾರ, ಪೊಲೀಸ್ ಸ್ಟೇಷನ್ ಒಬ್ನ ಹೆಂಗ್ ಹೋಗುದು, ಎಲ್ಲರೂ ಕೂಡ ಹೋಗೋಣ ಬರೀತೆ, ಒಂದ್ ನಾಲ್ಕು ಮಂದಿನ ಕರ್ಕೊಂಡ್ ಬರೋದು, ಅದೆಲ್ಲ ಬ್ಯಾಡೇ ಬ್ಯಾಡ ಅಂತೇಳಿ ಪೊಲೀಸ್ನವ್ರ ಅದ್ಯಾವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದ್ರ ನಮ್ ಜನ ಮೂರ್ ಮೂರ್ ಜನ ಸಿಬ್ಬಂದಿ ಇರ್ತಾರೆ, ಒಬ್ರು ಡ್ರೈವರು, ಒಬ್ರು ಎಫ್ ಸಿ, ಒಬ್ರು ಎಸ್ ಐ, ಒಬ್ರು P C. Compulsory twenty four into seven ನೀವು ಯಾವಾಗ ಕರಿತೀರಿ ಆಗ ಬರ್ತಾರೆ. ನಿಮ್ಮ ಸಮಸ್ಯೆ ಇಲ್ಲೇ ಬಗೆಹರಿತಿತ್ತು ಬಗೆಹರಿಸ್ತಾರೆ, ಇಲ್ಲ ಅಂತಂದ್ರೆ ಸ್ಟೇಷನ್ ನಿಮ್ಮನ್ನ ಕರ್ಕೊಂಬಂದ್ ಬಿಡ್ತಾರೆ. ಸೊ ಎಲ್ಲಾರು ಫೋನ್ ಮಾಡ್ತೀರಿ? ಯಾವ ನಂಬರ್? One one two. ಇನ್ನೊಂದು, ಈಗ ಇತ್ತೀಚೆಗೆ ಏನಪ್ಪಾ ಅಂತಂದ್ರ ಹೊಸ ಟ್ರೆಂಡ್ ಆಗಿದೆ. ಏನಪ್ಪಾ ಅಂತಂದ್ರ ನಿಮಗೆ ಯಾರು ತುಡುಗ್ ಮಾಡೋದು, ಬಂದು ಮೋಸ ಮಾಡೋದು, ರೊಕ್ಕ ಇಸ್ಕೊಳ್ಳೋದು ಆ ತರ ಯಾರು ಮಾಡಕತ್ತಿಲ್ಲ. ಎಲ್ಲೋ ಕುತ್ಕೊಂಡು, ಎಲ್ಲೋ ಬಿಹಾರ, ಯು ಪಿ, ಉತ್ತರ ಪ್ರದೇಶ, ಗುಜರಾತ್ ಅಲ್ಲಿ ಕುತ್ಕೊಂಡು ಏನ್ ಮಾಡ್ತಾರಪ್ಪ ಅಂತಂದ್ರೆ ನಿಮಗೆ ಸೈಬರ್ ಫ್ರಾಡ್ ಮಾಡ್ತಾರೆ. ಈ ಎ ಪಿ ಕೆ ಫೈಲ್ಗಳು ಬರ್ತಾವ, O T P ಬರ್ತಾವ. ಓ ಟಿ ಪಿ ಯಾರು ಶೇರ್ ಮಾಡಬಾರ್ದು. ನೀವು ಸುಮ್ ಸುಮ್ಮನೆ ನಿಮ್ಮ ನಂಬರಿಗೆ ಓ ಟಿ ಪಿ ಬರ್ತಾರೆ. ಈ ಕಾಕನ್ ಕೈಯ ಮೊಬೈಲ್ ಇತ್ತಂದ್ರೆ ಸ್ವಲ್ಪ ಅವ್ರಿಗೆ ಅವೇರ್ನೆಸ್ ಇರುವುದಿಲ್ಲ. ನಮ್ಮಂತವ್ರಿಗೇನು ಸ್ವಲ್ಪ ಮೊಬೈಲ್ ಬಗ್ಗೆ ಅವೇರ್ನೆಸ್ ಇರ್ತದೆ. ಅವ್ರು ಸುಮ್ಮ ರೀಲ್ಸ್ ನೋಡಕ್ಕಾಯ್ತು, ಸ್ವಲ್ಪ ಏನೋ ಮಾತಾಡಕ್ಕಾಯ್ತು. ಮೊದಲು ಅವ್ರು ಸುಮ್ಮ ಸಣ್ಣ ಸಣ್ಣ ಸೆಟ್ ಇದ್ದವು, ಗಾವ ಇದ್ದು. ಇವೇನು ಇವು ಇವು ಬಂದವಲ್ಲ, ಇವು ತಿಕ್ಕು ಬಂದವಲ್ಲ, ತಿಕ್ಕು ಏನ್ ಚಲೋ ಬಂದಿಲ್ಲ. ಇವು ಪಾಪ ಅವ್ರು ಏನಾದ್ರು ಒತ್ತಿ ಬಿಡ್ತಾರ, ಸೊ ರೊಕ್ಕ ಹೋಗ್ಬಿಡ್ತಾವ. ಅಕೌಂಟ್ನಾಗ ಒಂದ್ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಇರ್ತಾವ, ಅವು ಹೋಗ್ಬಿಡ್ತಾವ. ಸೊ ಏನಂತಂದ್ರ ನಿಮ್ ಮೊಬೈಲ್ ಯಾವ್ದ ಓ ಟಿ ಪಿ ಬರ್ಲಿ, ಇವು ಕಿಸಾನ್ ಅಂತೇಳಿ ಎ ಪಿ ಕೆ ಫೈಲ್ಗಳು ಬರ್ತಾವ. ನೀವು ಪಾಪ ಏನ್ ಮಾಡ್ತೀರಿ, ನನ್ನ ಲಿಸ್ಟ್ ಅದ್ರ ನನ್ನ ಆ ಲಿಸ್ಟ್ ನನ್ನ ಹೆಸರು ಐತೆ ಅಂತ ನೋಡಕ್ಕಂತೇಳಿ ಓಪನ್ ಮಾಡ್ತೀರಿ. ಅದ್ ಹಂಗ ಕೇಳ್ಕೊತ ಹೋಗ್ತೈತಿ, ನೀವು ಹಂಗ ಒತ್ಕೋತ ಹೋಗ್ತೀರಿ. ಎಟ್ ಒತ್ಕೋತ ಹೋಗ್ತಿಲ್ಲ ಅಟ್ ರೊಕ್ಕಗಳು ಹೋಗ್ತಾವ. ಸೊ ಆ ರೀತಿ ಯಾವ್ದು ಎ ಪಿ ಕೆ ಫೈಲ್ ಅನ್ನ ಓಪನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ ಮೊಬೈಲು ಜಾಮ್ ಆಗಿಬಿಡ್ತದ, ಅದು ವರ್ ವರ್ ಅನ್ನಕ್ ಶುರು ಮಾಡ್ತೈತಿ ನೋಡ್ರಿ. ಬೇಕಾರೆ ಯಾವ್ದು ಅನ್ನೋನ್ ಎ ಪಿ ಕೆ ಫೈಲ್ಗಳು ಓಪನ್ ಮಾಡ್ಬೇಡ್ರಿ. ನಿಮ್ಗೆ ಯಾರೇ ಅನ್ನೋನ್ ನಂಬರ್ ಇಂದ ಫೋನ್ ಮಾಡ್ತಿರ್ತಾರೆ, ಬಹಳ ಪರಿಚಯ ಇದ್ರು ಅಷ್ಟ ಮಾತಾಡಿ. ಅನ್ನೋನ್ ನಂಬರ್ ಇಂದ ಏನ್ ನಾವು ಓದಿನಿ ನೀವು ಓದಿನಿ, ರೊಕ್ಕ ಹಾಕು, ಹಂಗ್ ಮಾಡು ಹಿಂಗ್ ಮಾಡು ಅಂತ ಹೇಳಿ ಯಾರು ತಲೆ ಕೆಡ್ಸ್ಕೊಳಿಕ್ ಹೋಗ್ಬೇಡ್ರಿ. ಈಗ ಎಲ್ಲಾ ಜನ ಏನಂತಂದ್ರ ಬಹಳ ಶಾನೆ ಆಗಿಬಿಟ್ಟಾರ. ಅದಕ್ಕೆ ಅಂತ ಹೇಳಿ ಕೂತಾರ, ಸ್ಕ್ಯಾಮರ್ ಅದಾರ ಅವ್ರು. ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಈ ಖುದ್ದಾಗಿ ಒಂದು ಮೋಸ ಮಾಡೋದಿಲ್ಲ, ಎಲ್ಲೋ ಒಂದ್ ಕಡೆ ಕುತ್ಕೊಂಡು ನಿಮ್ಗೆ ಮೋಸ ಮಾಡ್ತಾರ. ಸೊ ನಿಮ್ಮ ದುಡ್ದ ದುಡ್ಡು ಯಾರ ಪಾಲು ಆಗುದ್ ಬೇಡ, ಹೌದಾ? ದುಡ್ಡೇನ್ ಹಂಗ ಉದುರುದಿಲ್ಲ, ಕಷ್ಟಪಟ್ಟ ದುಡ್ದಿರ್ತೀವಿ, ನಾವಾದ್ರೂ ಆಯ್ತು ನೀವಾದ್ರೂ ಆಯ್ತು. ಸೊ ಯಾರ್ದು ಪಾಲಾಗೋದ್ ಬೇಡ, ನಿಮ್ಮ ದುಡ್ಡು ನಿಮ್ಮ ಹತ್ರನೇ ಇರ್ಲಿ. ಆ ರೀತಿ ಯಾರು ಲಿಂಕ್ ಕ್ಲಿಕ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಓ ಟಿ ಪಿ ಶೇರ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಆಮೇಲೆ ಯುವ ಜನತೆ, ನೀವು ಅವ್ರು ಹಿರಿಯರ್ದು ಒಂದ್ ರೀತಿ ಆಯ್ತು, ಹಿರಿಯರ್ದು ಒಂದ್ ರೀತಿ ಆಯ್ತು. ಯುವ ಜನತೆ ಏನಾಗುತ್ತಾ, ನಿಮ್ಮ ಜಾಬ್ ಇರುವುದಿಲ್ಲ, ಹೌದಾ? ಜಾಬ್ಗಾಗಿ ಹುಡ್ಕಾಡ್ತಿರ್ತೀರಿ, ಯಾವ್ದೋ ಒಂದ್ ಏನೋ ವೆಬ್ನ ಸರ್ವ ಏನೋ ಇದು ಸರ್ಚ್ ಮಾಡಿರ್ತೀರಿ. ಸೊ ಅದನ್ನ ನಾವು ಹ್ಯಾಕರ್ ಏನ್ ಮಾಡ್ತಾನೆ ತಿಳ್ಕೊಂಡು ನಿಮ್ಮ ಮೊಬೈಲಿಗೆ ವರ್ಕ್ ಫ್ರಮ್ ಹೋಮ್ ಅಂತೇಳಿ ನಿಮ್ಗೊಂದು ಲಿಂಕ್ ಕಳಿಸ್ಬಿಡ್ತಾನೆ. ಏ ಇವ ನೀವೇ ಫಸ್ಟಿಗೆ ಏನಂತಾನ, ಒಂದ್ ಐದ್ ಸಾವಿರ ರೂಪಾಯಿ ತುಂಬು, ಹತ್ತು ಸಾವಿರ ರೂಪಾಯಿ ನಿನಗೆ ವಾಪಸ್ ಬರ್ತದ, ಇದು ವರ್ಕ್ ಫ್ರಮ್ ಹೋಮ್, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತೇಳಿ ನೀವು ಪಾಪ ಆಸೆ ಬಿದ್ದು ಏನಾಗುತ್ತಾ, ಐದ್ ಸಾವಿರ ರೂಪಾಯಿ ತುಂಬ್ತೀರಿ, ಹತ್ತು ಸಾವಿರ ರೂಪಾಯಿ ಹೊಳ್ಳಿ ಹಾಕ್ತಾ. ಆಮೇಲೆ ಏನಾಗುತ್ತಾ, ಹತ್ತು ಹಾಕು ಇಪ್ಪತ್ತು ಹಾಕ್ತಿರ, ಇಪ್ಪತ್ತು ಹಾಕ್ತೀರಿ. ನೆಕ್ಸ್ಟ್ ಹಂಗ ಏನಾಗುತ್ತಾ, ಸ್ಕ್ಯಾಮರ್ ಶುರು ಆಗುತ್ತ. ಅದು ಇಪ್ಪತ್ತು ಹಾಕು ಮೂವತ್ತು ಹಾಕು ಅಂತೇಳಿ ವರ್ಕ್ ಫ್ರಮ್ ಹೋಮ್ ಅವೆಲ್ಲ ಸುಳ್ಳು. ಯಾರು ವರ್ಕ್ ಫ್ರಮ್ ಹೋಮಿಗೆ ಇದು ಮರಳಾಗ್ಬೇಡ್ರಿ. ಸರಿಯಾಗಿ ಓದ್ರಿ, ಸರಿಯಾಗಿ ಊಟ ಮಾಡ್ರಿ, ಸರಿಯಾಗಿ ನಿಮ್ಮ ಅಪ್ಪ ಅಮ್ಮನ ನೋಡ್ಕೋರಿ. ಸರಿಯಾಗಿ ಓದಿದ್ರಿ ಅಂತಂದ್ರ ತಾನ ನೌಕರಿ ಸಿಗ್ತದ, ಹೌದಾ? ಸರಿಯಾಗಿ ಓದ್ಲಿಲ್ಲ ಅಂತಂದ್ರೆ ನೌಕರಿ ಸಿಗುದಿಲ್ಲ. ವರ್ಕ್ ಹಾರ್ಡ್ ಅಷ್ಟೇ, ನೌಕರಿ ಸಿಗ್ತದ. ಯುವ ಜನತೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ ಹೋಗ್ಬೇಡ್ರಿ. ವರ್ಕ್ ಫ್ರಮ್ ಹೋಮ್ ಅವೆಲ್ಲ ಸ್ಕ್ಯಾಮ್. ಸ್ಕ್ಯಾಮ್ ಆಗಿ ಸುಮ್ನೆ ಪಾಪ ಆ, ನಿಮ್ದು ತಂದೆ ತಾಯಿ ಕಡೆ ದುಡ್ಡು ಇಸ್ಕೊಂಡು, ಫ್ರೆಂಡ್ಸ್ ಕಡೆ ದುಡ್ಡು ಇಸ್ಕೊಂಡು ಎಷ್ಟೋ ನೋಡಿ ನಾ ದಿನ ಬರ್ತಾವ್. ಇಲ್ಲಿ ಕಮ್ಮಿ, ಬಟ್ ನಾ ಸಿಟಿ ಒಳಗೆ ಮಾಡೀನಿ, ಎರಡು ವರ್ಷ A P M C police station ಮಾಡೀನಿ. ಹೆಣ್ಮಕ್ಳು ಸುದ್ಕೆ ಮೇಡಮ್ ವರ್ಕ್ ಫ್ರಮ್ ಹೋಮ್ ನಾವು ಓದ್.
ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟೆ. ನೀವು ನೋಡ್ತಾ ಇದ್ದೀರಿ ನಿಮ್ಮದೇ ಧ್ವನಿ, ಡಿಎಂಎಸ್ ಧ್ವನಿ. ಜಾಹೀರಾತಿಗಾಗಿ ಸಂಪರ್ಕಿಸಿ.